ಇಂದ್ರಿಯಗಳ ನಿಗ್ರಹದಿಂದ ಭಗವಂತನ ದರ್ಶನ ಸಾಧ್ಯವಾಗುತ್ತದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಿಶ್ವಗುರು ಸ್ವಾಮಿ ವಿವೇಕಾನಂದ ಪ್ರವಚನ ಮಾಲಿಕೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಶ್ರೀ ಸುಂದರ್ ರಾಮ್ ಅಯ್ಯರ್ ಅವರ ಸ್ಮೃತಿಗಳ ಬಗ್ಗೆ ಪ್ರವಚನ ನೀಡಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ವಿಶೇಷ ಭಜನಾ ಕಾರ್ಯಕ್ರಮ ಹಾಗೂ ದಿವ್ಯಾತ್ರಿಯರಿಗೆ ಮಂಗಳಾರತಿ ನಡೆಯಿತು.
ರಾಜ ಮಾರ್ತಾಂಡವರ್ಮನ ಭವಿಷ್ಯದ ಬಗ್ಗೆ ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿರ್ತಾರೆ. ಆದರೆ ಇಂಗ್ಲಿಷ್ ವಿದ್ಯಾಭ್ಯಾಸ ಎಲ್ಲಿ ಇವನ ತಲೆ ಕೆಡಿಸಿತೋ ಏನೋ ಎಂಬ ಒಂದು ಆತಂಕವನ್ನು ಅವರು ವ್ಯಕ್ತಪಡಿಸಿರ್ತಾರೆ. ಆದರೆ ಸುದೈವದಿಂದ ಅವನು ಸ್ವಾಮೀಜಿ ಹೋಗಿ ಒಂದು ವರ್ಷದೊಳಗಾಗಿ ಇಂಗ್ಲಿಷ್ ವಿದ್ಯಾಭ್ಯಾಸವನ್ನು ನಿಲ್ಲಿಸ್ತಾನೆ. ಆಮೇಲೆ ಅವನು ರಾಜನಾಗಿ ಪ್ರಜೆಗಳ ಯೋಗಕ್ಷೇಮದ ಕಡೆಗೆ, ಜನಹಿತ ಕಾರ್ಯಗಳ ಕಡೆಗೆ ಗಮನ ಕೊಡುವುದನ್ನು ನಾವು ನೋಡ್ತೇವೆ. ರಾಜ ಮಾರ್ತಾಂಡವರ್ಮ ಸ್ವಾಮೀಜಿಯವರ ಆಕೃತಿಯಿಂದ ಬಹಳ ಆಕರ್ಷಿತನಾಗ್ತಾನೆ. ಅವನು ಸ್ವಾಮೀಜಿಯವರಿಗೆ ಹೇಳ್ತಾನೆ, ಸ್ವಾಮೀಜಿ, ನಾನು ನಿಮ್ದು ಒಂದು ಚಿತ್ರವನ್ನು ಬಿಡಿಸ್ಲಿಕ್ಕೆ ಹೇಳ ಒಬ್ರಿಗೆ. ಸ್ವಾಮೀಜಿ ಒಪ್ಪಿಗೆಯನ್ನು ಕೊಡ್ತಾರೆ. ಅದೇ ರೀತಿ ಒಬ್ಬ ಚಿತ್ರಕಲಾವಿದ ಸ್ವಾಮೀಜಿಯವರ ಚಿತ್ರವನ್ನು ಬಿಡಿಸ್ತಾನೆ. ಮುಂದೆ ಆ ಚಿತ್ರವನ್ನು ಮಡ್ರಾಸಿನಲ್ಲಿ ನಡೆಯುವ ಕರಕುಶಲ ಸಮ್ಮೇಳನಕ್ಕೂ ಕಳಿಸಿರ್ತಾರೆ. ಆ ಚಿತ್ರ ಯಾವುದು ಅಂತ ನಮಗೆ ಈಗ ಗೊತ್ತಿಲ್ಲ. ಆದರೆ ಸ್ವಾಮೀಜಿಯವರದ್ದು ಟ್ರಿವೆಂಡ್ರಮ್ನಲ್ಲಿ ತೆಗೆದಿರುವ ಒಂದು ಚಿತ್ರ ಅಂತ ಒಂದು ಸಿಗತ್ತೆ ನಮಗೆ, ಲಭ್ಯ ಇದೆ. ಅದೇ ಹೌದು ಅಲ್ಲ ಅಂತ ನಮಗೆ ಗೊತ್ತಿಲ್ಲ. ಸ್ವಾಮೀಜಿ ಕೇರಳದಲ್ಲಿ ಕೆ ಸುಂದರರಾಮ್ ಅಯ್ಯರ್ ಅವರ ಮನೆಯಲ್ಲಿ ಇರುವಾಗ ಮೂರು ಮತ್ತು ನಾಲ್ಕನೆಯ ದಿನ ಯಾವ ಹೆಚ್ಚು ಸಂದರ್ಶಕರು ಅಂತ ಬಂದು ಹೋಗಲಿಲ್ಲ, ಯಾವುದೇ ಮಹತ್ವಪೂರ್ಣ ಘಟನೆ ಅಂತ ನಡೆಯಲಿಲ್ಲ. ಆದರೆ ಸ್ವಾಮೀಜಿಯವರು ಯಾವಾಗಲೂ ಅಯ್ಯರವರ ಜೊತೆಯಲ್ಲಿ ಒಂದಲ್ಲ ಒಂದು ಚಿಂತನಶೀಲ ವಿಷಯಗಳ ಚರ್ಚೆಯಲ್ಲಿ ತೊಡಗಿರ್ತಾ ಇದ್ರು. ಮತ್ತು ಪ್ರತಿದಿನ ಸಾಯಂಕಾಲ ಪ್ರೊಫೆಸರ್ ರಂಗಾಚಾರ್ಯರು ಬಂದು ಸ್ವಾಮೀಜಿಯವರ ಹತ್ರ ಒಂದಿಷ್ಟು ಹೊತ್ತು ಮಾತನಾಡಿ ಹೊರಟು ಹೋಗ್ತಾ ಇದ್ರು. ರಾಜ ಅವನು ಸ್ವಾಮೀಜಿಯವರಿಗೆ ತನ್ನ ಚಿಕ್ಕಪ್ಪನನ್ನು ನೀವು ಭೇಟಿ ಆಗ್ತೀರಾ ಅಂತ.
ಕೇಳ್ತಾನೆ. ಸ್ವಾಮೀಜಿ ಒಪ್ಪಿದ್ರು. ಅವನು ಟ್ರಿವೆಂಕೂರ್ ಟ್ರಿವೆಂಕೂರ್ ಅಂತನ್ನುವ ಸ್ಥಳದಲ್ಲಿ ಇರ್ತಾನೆ. ಸ್ವಾಮೀಜಿ ಅಲ್ಲಿಗೆ ಹೋಗಿ ಅವನನ್ನು ಭೇಟಿಯಾಗಿಯೂ ಬಂದಿರ್ತಾರೆ. ಆ ಭೇಟಿ ಕೆಲವು ನಿಮಿಷಗಳು ಮಾತ್ರ ನಡೆದಿರುತ್ತೆ. ರಾಜ ಮಾರ್ತಾಂಡವರ್ಮನ ಜೊತೆಯಲ್ಲಿ ಸ್ವಾಮೀಜಿ ಮಾತನಾಡುವಾಗ ಮೈಸೂರು ಮಹಾರಾಜರ ಒಂದು ವಿಷಯವನ್ನು ಹೇಳಿದ್ರು. ನೆನಪಿದೆಯಾ ಯಾರಿಗಾದ್ರೂ? ಮೈಸೂರು ಮಹಾರಾಜ ಅವನು ಜನರಿಗೆ ತೊಂದರೆ ಕೊಡ್ತಾ ಇರ್ತಾನೆ. ಸ್ವಾಮೀಜಿ ಹೇಳಿದ್ದು ಬಹಳ ಸರಿಯಾಗಿರುತ್ತೆ. ಆದ್ರೆ ಮೈಸೂರಿನ ರಾಜ ಆ ಮಾತನ್ನು ಮಾಡಲಿಲ್ಲ, ಪಾಲಿಸಲಿಲ್ಲ. ಅಷ್ಟೇ ಅಲ್ಲ, ಸ್ವಾಮೀಜಿ ಒಬ್ಬರೇ ಇರುವಾಗ ಅವನು ಸ್ವಾಮೀಜಿಯವರಿಗೆ ಸಲಹೆಯನ್ನು ಕೊಡ್ಲಿಕ್ಕೆ ಮುಂದೆ ಬರ್ತಾನೆ. ಸ್ವಾಮೀಜಿ, ನೀವು ಎಲ್ಲರ ಮುಂದೆ ಆ ರೀತಿ ಸತ್ಯವನ್ನು ಹೇಳಬೇಡಿ, ಆ ರೀತಿ ಹೇಳಿದ್ರೆ ನಿಮ್ಮ ಪ್ರಾಣಕ್ಕೆ ಅಪಾಯ ಇದೆ ಅಂತ ಹೇಳಿರ್ತಾನೆ. ಆಗ ಸ್ವಾಮೀಜಿಯವರು ಆ ಮಾತನ್ನು ತೀವ್ರವಾಗಿ ವಿರೋಧಿಸಿ ಹೇಳ್ತಾರೆ, ನಾನು ಸನ್ಯಾಸಿ, ನಾನು ಪ್ರಾಣದ ಭಯದಿಂದ ಸತ್ಯವನ್ನು ಬಿಡಬೇಕು ಅಂತ ನೀವು ಹೇಳ್ತೀರಾ, ಅದು ಯಾವತ್ತೂ ಸಾಧ್ಯ ಇಲ್ಲ ಎಂದು ಸ್ವಾಮೀಜಿ ಹೇಳಿರ್ತಾರೆ. ಈ ವ್ಯಕ್ತಿತ್ವದಿಂದ ಅವರು ಪ್ರಭಾವಿತರಾಗಿರ್ತಾರೆ. ಅದೇ ರೀತಿ ಅವರ ಪ್ರತಿಭೆ, ಸಾಮರ್ಥ್ಯ ಇವನ್ನೆಲ್ಲ ನೋಡಿ ಸ್ವಾಮೀಜಿಯವರು ಅವರನ್ನು ಇಷ್ಟಪಟ್ಟಿರ್ತಾರೆ. ಪ್ರೊಫೆಸರ್ ರಂಗಾಚಾರ್ಯ. ಆಮೇಲೆ ತ್ರಿವೆಂಡ್ರಮ್ನ ರಾಜಕುಮಾರ, ರಾಜಕುಮಾರನ ಹೆಸರು ಏನು? ರಾಜ ಮಾರ್ತಾಂಡ ವರ್ಮ. ಅವನ ಅವನಿಗೆ ಪಾಠ ಯಾರು ಹೇಳ್ಕೊಡ್ತಿರ್ತಾರೆ? ಸುಂದರರಾಮಯ್ಯರ್. ಸುಂದರರಾಮಯ್ಯರವರು ಅವರಿಗೆ ಪಾಠ ಹೇಳಿಕೊಡ್ತಾ ಇರ್ತಾರೆ. ಸುಂದರರಾಮ ಅಯ್ಯರವರು ಮಾರ್ತಾಂಡವರ್ಮನ ಹತ್ರ ಸ್ವಾಮೀಜಿಯವರ ವಿಷಯವನ್ನು ಪ್ರಸ್ತಾಪಿಸಿದಾಗ ಅವನು ಸಂತೋಷ ಪಡ್ತಾನೆ. ಅವನು ತಾನೂ ಸ್ವಾಮೀಜಿಯವರನ್ನು ಭೇಟಿಯಾಗಬೇಕು ಅಂತ ಹೇಳ್ತಾನೆ. ಅದಕ್ಕೆ ಸ್ವಾಮೀಜಿಯವರನ್ನು ಅರಮನೆಗೆ ಕರೆದುಕೊಂಡು ಬರ್ತಾರೆ. ಅವನು ಅವರನ್ನು ಗೌರವದಿಂದ ಬರಮಾಡಿಕೊಂಡು ಉಚ್ಚ ಆಸನದ ಮೇಲೆ ಕೂರಿಸಿ ಮಾತನಾಡ್ತಿರ್ತಾರೆ. ಮಾತನಾಡುವಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ತಾವು ಭಾರತದ ಹೆಚ್ಚು ಕಡಿಮೆ ಎಲ್ಲ ರಾಜ ಸಂಸ್ಥಾನಗಳ ರಾಜರುಗಳನ್ನು ಭೇಟಿಯಾಗಿದ್ದೇವೆ. ಅದರಲ್ಲಿ ಎಲ್ರಿಗಿಂತ ಹೆಚ್ಚು ಸಾಮರ್ಥ್ಯಶಾಲಿ ಅಲ್ಲ, ಬರೋಡಾದ ರಾಜ, ಬರೋಡಾಜ ಬರ್ತಾನೆ. ಮತ್ತು ಉತ್ತರದಿಂದ ದಕ್ಷಿಣದ ಕಡೆಗೆ ಬರ್ತಾ ಹಾಗೆಲ್ಲ ಬಂದ ಹಾಗೆಲ್ಲ ರಾಜರ ಸಾಮರ್ಥ್ಯ, ಯೋಗ್ಯತೆ ಅವು ಕಡಿಮೆಯಾಗುವುದನ್ನು ನಾವು ನೋಡ್ತೇವೆ ಅಂತ ಸ್ವಾಮೀಜಿ ಹೇಳ್ತಾರೆ. ಅದಕ್ಕೆ ಕಾರಣ ಏನು? ಅದಕ್ಕೆ ಕಾರಣ ಏನು ಅಂದ್ರೆ, ದಕ್ಷಿಣ ಭಾರತದ ಹೆಚ್ಚಿನ ರಾಜರು ಆ ದಿನಗಳಲ್ಲಿ ಬ್ರಿಟಿಷ್ ಕಂಪನಿಯ ಅಥವಾ ಬ್ರಿಟಿಷ್ ಸರ್ಕಾರದ ವಶದಲ್ಲಿ ಇರ್ತಾರೆ. ಆದ್ರಿಂದ ಅವರು ಹೆಸರಿಗಷ್ಟೇ ರಾಜರಾಗಿರ್ತಾರೆ. ಅವರಿಗೆ ಯಾವುದೇ ಆಡಳಿತ ವಿಚಾರದಲ್ಲಿ ಸಾಮರ್ಥ್ಯ ಅಥವಾ ಅಧಿಕಾರ ಇರುವುದಿಲ್ಲ. ಅವರು ಪ್ರತಿಯೊಂದನ್ನು ಬ್ರಿಟಿಷರ ಅನುಮತಿಯ ಮೇರೆಗೆ ಮಾಡಬೇಕಾಗಿರುತ್ತೆ. ಆದ್ದರಿಂದ ಸ್ವಾಮೀಜಿಯವರಿಗೆ ಆ ಬಗೆಯ ಪಾರತಂತ್ರ್ಯ ಅಷ್ಟು ಇಷ್ಟ ಆಗಲಿಲ್ಲ. ಸ್ವಾಮಿ ವಿವೇಕಾನಂದರ ಸ್ಮೃತಿಗಳು. ಕಳೆದ ವಾರ ಯಾವ ಸ್ಮೃತಿಗಳನ್ನು ನಾವು ನೋಡ್ತಾ ಇದ್ವಿ? ಒಂಬತ್ತು ದಿನ ಸ್ವಾಮಿ ವಿವೇಕಾನಂದರ ಅವರ ಮನೆಯಲ್ಲಿ ಒಂಬತ್ತು ದಿನ ವಾಸವಾಗಿರ್ತಾರೆ. ಅವರು ಬಂದ ಕೂಡಲೇ ಅವರು ಸ್ವಾಮೀಜಿಯವರನ್ನು ಏನಂತ ಭಾವಿಸ್ತಾರೆ ಮೊದಲು? ಕಾರಣ ಏನು ಅಂದ್ರೆ, ಇವರ ಜೊತೆಯಲ್ಲಿ ಒಬ್ಬ ಮುಸಲ್ಮಾನ ಬಂದಿರ್ತಾನೆ ಮತ್ತು ಸ್ವಾಮೀಜಿಯವರು ಯಾವ ಬಗೆಯ ಉಡುಪನ್ನು ಹಾಕೊಂಡಿದ್ರಲ್ಲ, ಆ ತರ ದಕ್ಷಿಣ ಭಾರತದಲ್ಲಿ ಸನ್ಯಾಸಿಗಳು ಆ ಉಡುಪು ಹಾಕೊಳ್ತಾ ಇರಲಿಲ್ಲ. ಸ್ವಾಮೀಜಿ ಉತ್ತರ ಭಾರತದವರಾದ್ರಿಂದ ಆ ರೀತಿ ಉಡುಪನ್ನು ಹಾಕೊಂಡಿದ್ರು. ಆದ್ರಿಂದ ಅವರು ಏನಂದ್ಕೊಳ್ತಾರೆ, ಮೊದಲು ಸ್ವಾಮೀಜಿಯವರನ್ನು ಒಬ್ಬ ಮುಸಲ್ಮಾನ ಅನ್ಕೋತಾರೆ. ಆದ್ರೆ ಯಾವಾಗ ಸ್ವಾಮೀಜಿಯವರು ಹಿಂದೂ ಅಂತ ಗೊತ್ತಾಯ್ತೋ ಅವರನ್ನು ಅವರು ತಮ್ಮ ಮನೆಯೊಳಗೆ ಇಟ್ಕೊಳ್ತಾರೆ. ಸ್ವಾಮೀಜಿ ಮೊದಲು ಅವರ ಹತ್ರ ಕೇಳಿದ್ದು ಏನು, ಯಾರಿಗೆ ಅಂತ. ಸ್ವಾಮಿ ಅವರು ಕೂಡ ಎರಡು ದಿನದಿಂದ ಏನು ತೆಗೆದುಕೊಂಡಿರಲ್ಲ. ಎರಡು ದಿನದಿಂದ ಅವರು ಕೊಚ್ಚಿನಿಂದ ಹೊರಟಾಗಿನಿಂದ ಅವರು ಹಾಲು ಬಿಟ್ಟು ಏನೂ ತೆಗೆದುಕೊಂಡಿರಲ್ಲ. ಆದ್ರೆ ಸ್ವಾಮೀಜಿ ತಮ್ಮ ಬಗ್ಗೆ ಯೋಚನೆ ಮಾಡಲ್ಲ. ಆ ಆ ಇನ್ನೊಬ್ಬ ವ್ಯಕ್ತಿ ಅವನು ವರ್ಕರ್ ಅಷ್ಟೇ ನೋಡಿದ್ರೆ, ಆದ್ರೆ ಅವನ ಬಗ್ಗೆ ಸ್ವಾಮೀಜಿಯವರು ಯೋಚನೆಯನ್ನು ಮಾಡಿದ್ರು. ಆಮೇಲೆ ನಾವು ನೋಡಿದ್ವಿ, ಸ್ವಾಮೀಜಿಯವರನ್ನು ಅಲ್ಲಿನ ಕ್ಲಬ್ಗೆ, ಟ್ರಿವೆಂಡ್ರಮ್ ಕ್ಲಬ್ ಅಲ್ಲಿಗೆ ಕರೆದುಕೊಂಡು ಹೋದ್ರು. ಅಲ್ಲಿ ಏನಾಯ್ತು, ಅಲ್ಲಿ ಎಲ್ಲರ ಪರಿಚಯವನ್ನು ಸ್ವಾಮೀಜಿ ಮಾಡಿಸ್ಕೊಂಡ್ರು. ಆಮೇಲೆ ಸ್ವಾಮೀಜಿಯವರ ಜೊತೆ ಅವರೆಲ್ಲರೂ ಗೌರವದಿಂದ ಮಾತನಾಡಿದ್ರು. ಆದ್ರೆ ಅಲ್ಲಿ ಒಂದು ಘಟನೆ ನಡೆಯುತ್ತೆ, ಸಣ್ಣ ಘಟನೆ. ಆದ್ರೆ ಸ್ವಾಮೀಜಿಯವರು ಎಷ್ಟು ಎಚ್ಚರವಾಗಿದ್ರು ಅನ್ನುವುದಕ್ಕೆ ಆ ಘಟನೆ ಉದಾಹರಣೆ. ಏನಾಯ್ತು, ಕೆಳವರ್ಗದ ಒಬ್ಬ ವ್ಯಕ್ತಿ ಇರ್ತಾರೆ, ಅವ್ರ ಹೆಸರೇನು, ಮೆನನ್ ಅಂತ. ಅವರು ಹೋಗ್ಬೇಕಾದ್ರೆ ದಿವಾನರಿಗೆ ಅವರು ಕೈ ಮುಗ್ದು ನಮಸ್ಕಾರ ಮಾಡಿದ್ರು. ಆದ್ರೆ ದಿವಾನರು ಮಾತ್ರ ನಮಸ್ಕಾರ ಮಾಡಲಿಲ್ಲ. ಬದಲಾಗಿ ತಮ್ಮ ಬಲಗೈಗಿಂತ ಎಡಗೈಯನ್ನು ಸ್ವಲ್ಪ ಮೇಲೆ ಎತ್ತಿದ್ರು ಅಷ್ಟೇ. ಅದು ಅವರವರಲ್ಲಿ ಗೌರವ ಕೊಡುವ ಪದ್ಧತಿ. ಆ ರೀತಿ ಕೆಳಜಾತಿಯವರಿಗೆ ಆ ರೀತಿ ಅವರು ನಮಸ್ಕಾರ ಮಾಡೋದಂತೆ. ಇದನ್ನು ಬೇರೆ.
ಎಲ್ಲರೂ ಗುರುತಿಸಿದ್ರೋ ಇಲ್ವೋ ಗೊತ್ತಿಲ್ಲ, ಸ್ವಾಮಿ ವಿವೇಕಾನಂದರು ಮಾತ್ರ ಇದನ್ನು ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡ್ರು. ಅವರು ಈ ಬಗೆಯ ಜಾತಿ ಭೇದ ಭಾವವನ್ನೆಲ್ಲ ಒಪ್ಪುವವರಲ್ಲ.
ಸತ್ಸಂಗದ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಅಂಬುಜಾ, ಪಂಕಜ, ಯತೀಶ್ ಎಂ ಸಿದ್ದಾಪುರ, ಚನ್ನಕೇಶವ, ವನಜಾಕ್ಷಿ ಮೋಹನ್, ಗೀತಾ ನಾಗರಾಜ್, ಗೀತಾ ವೆಂಕಟೇಶ್ ರೆಡ್ಡಿ, ಉಷಾ ಶ್ರೀನಿವಾಸ್, ಕವಿತಾ ಗುರುಮೂರ್ತಿ, ರತ್ನಮ್ಮ ಚನ್ನಬಸಪ್ಪ, ಮಾಣಿಕ್ಯ ಸತ್ಯನಾರಾಯಣ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು.